ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಮೇ ಒಂದನೇ ತಾರೀಕು, ಅಂತೂ ಇಂತೂ ಏಪ್ರಿಲ್ ಮುಗಿದು ಮೇ ಬಂದೇ ಬಿಡ್ತು. ನಿನ್ನೆ ಅಕ್ಷಯ ತೃತೀಯ ಆಗಿರೋದ್ರಿಂದ ಮನೆಗೆ ರಾಯರ ವಿಗ್ರಹವನ್ನು ತಗೊಂಡು ಬಂದಿದ್ದೆ. ಇವತ್ತು ಹೆಂಗಿದ್ರು ಗುರುವಾರ ಆಗಿದೆ, ಅಭಿಷೇಕ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಈ ರೀತಿ ವರ್ಷಕ್ಕೆ ಒಂದೊಂದು ಸಾರಿ ಒಂದೊಂದು ಬೆಳ್ಳಿ ವಿಗ್ರಹಗಳನ್ನು ಮನೇಲಿ ನಾನು ತಗೊಂಡಿದ್ದೀವಿ. ಕೃಷ್ಣ, ಗಣಪತಿ, ಹಾಗೆ ಲಕ್ಷ್ಮೀನಾರಾಯಣ, ಈ ಸಾರಿ ರಾಯರ ವಿಗ್ರಹ, ಈ ರೀತಿ ವಿಗ್ರಹಗಳನ್ನು ತಗೊಂಡಿದ್ದೀವಿ. ಅದ್ರ ಬಗ್ಗೆ ನನಗೆ ಏನು ಗೊತ್ತು, ಈ ಯಾವ ರೀತಿ ನೋಡಿ ತಗೋಬೇಕು ಅಂತ ಸ್ವಲ್ಪ ಹೇಳೋಕ್ಕೆ ಬಂದಿದ್ದೀನಿ. ಏನೂ ಇಲ್ಲ, ಮನೆಯಲ್ಲಿ ನಾವು ಪೂಜೆ ಮಾಡೋದ್ರಿಂದ ದಿನ ಅಭಿಷೇಕಗಳನ್ನ ಮಾಡೋದಿಲ್ಲ, ದೇವಸ್ಥಾನದಲ್ಲಾದರೆ ಮಾಡ್ತಾರೆ. ಆದ್ದರಿಂದ ಹೆಬ್ಬೆರಳಿಗಿಂತ ಜಾಸ್ತಿ ಉದ್ದದನ್ನು ತಗೋಬಾರ್ದು. ಹಾಗೆ ಟೊಳ್ಳಿರತ್ತಲ್ವ, ಅಂದರೆ ಭಾರ ಇಲ್ಲದೆ ಒಳಗಡೆ ಗ್ಯಾಪ್ ಥರ ಕೊಟ್ಟಿರ್ತಾರೆ, ಆ ರೀತಿ ಇರೋದನ್ನು ತಗೋಬಾರ್ದು. ನಂತರದಲ್ಲಿ ದೇವರ ವಿಗ್ರಹ ತುಂಬ ಲಕ್ಷಣವಾಗಿರಬೇಕು, ಕಳೆ ಕಳೆಯಾಗಿರಬೇಕು, ನೋಡಿದ ತಕ್ಷಣ ಸೌಂದರ್ಯ ಮುಖದಲ್ಲೆಲ್ಲ ತುಂಬ ಲಕ್ಷಣವಾಗಿರೋದನ್ನ ತಗೋಬೇಕು. ಯಾಕಂದರೆ ಇವಾಗ ಒಂದು ದೇವ್ರ ವಿಗ್ರಹ ಕೇಳಿದಾಗ ಅದರಲ್ಲೇ ಒಂದು ಐದಾರು ಥರ ಕೊಟ್ಟಿರ್ತಾರೆ, ಅಚ್ಚುಗಳ ವೆರೈಟಿ ಇರೋದ್ರಿಂದ ಆ ರೀತಿ ಬಂದಿರುತ್ತೆ. ನಾವು ನೋಡಿ ತಗೋಬೇಕು. ಅದನ್ನು ತಂದ ನಂತರ ನಾವು ಪೂಜೆ ಮಾಡುವ ವೇಳೆಯಲ್ಲಿ ಇಷ್ಟು ಇಂತಿಷ್ಟು ದಿನ ಅಂತ ಅಂದ್ಬಿಟ್ಟು ಅಭಿಷೇಕ ಮಾಡಬೇಕು. ಯಾವುದೇ ಒಂದು ವಿಗ್ರಹ ಆಗಲಿ ಮೂರ್ತಿ ಆಗಲಿ ಅಭಿಷೇಕ ಮಾಡಿದಷ್ಟು ಅದು ಇನ್ನೂ ಅಂದವಾಗಿ ತುಂಬ ಚೆನ್ನಾಗಿ ಆಗ್ತಾ ಹೋಗತ್ತೆ. ಆದ್ದರಿಂದ ನಾವು ಪೂಜೆಗೆ ತಕ್ಕಂತೆ ಕೆಲವೊಂದು ವಿಗ್ರಹಗಳು ಸಾಮಾನನ್ನು ತಗೊಬಂದಾಗ ಅದಕ್ಕೆ ಆದಷ್ಟೇ ಒಂದು ನಿಯಮಗಳಿರತ್ತೆ, ಅದನ್ನು ಪಾಲನೆ ಮಾಡಬೇಕು ನಾವು.